Hi, hello, ಎಲ್ರಿಗೂ ನಮಸ್ಕಾರ. Welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ರಿಗೂ ತಮ್ಲೈನ್ ನೋಡಿನೇ ಗೊತ್ತಾಗೋಗಿರುತ್ತೆ. ಆ್ಯಂಡ್ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರಿ ಈ ವ್ಲಾಗ್ಗೆ. ಸೊ ಎಸ್ಟ್ ಫೈನಲಿ ನಾನು ದಿವ್ಯಂಗೆ Prank ಮಾಡ್ತಾ ಇದ್ದೀನಿ. ಮತ್ತೆ ತುಂಬ ಜನ ಕೇಳ್ತಿದ್ರಿ ದಿವ್ಯಾ ಅಕ್ಕಂಗೆ Prank ಮಾಡಿ ಅಕ್ಕ ಅಂತ. ಸೊ ಏನಪ್ಪ Prank, ಏನು ಇಟ್ಕೊಂಡು Prank ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಸೊ ಎಸ್ಟರ್ಡೇ ಅವಳು ಲೈಕ್ ಮಲ್ಕೋಬೇಕಾದ್ರೆ ಹ್ಯಾಂಡ್ಸ್ಗೆಲ್ಲ ಅವಳು ಮಾಯ್ಶ್ಚರೈಸಿಂಗ್ ಹಾಕೊಳ್ತಿದ್ಲು. ಸೊ ಫಿಂಗರ್ ರಿಂಗ್ನ ಅವಳು ಗೋಲ್ಡ್ ರಿಂಗ್ ಅವಳ ಹತ್ರ ಇರೋದು. ಸೊ ಫಿಂಗರ್ ರಿಂಗ್ನ ತೆಗೆದುಬಿಟ್ಟು ಇಟ್ಬಿಟ್ಟು ಅವಳು ಮಾಯ್ಶ್ಚರೈಸಿಂಗ್ ಹಾಕ್ಕೊಳ್ತಿದ್ಲು. ಸೊ ಮತ್ತೆ ಅದನ್ನೆಲ್ಲ ಹಾಕೊಂಡ್ಮೇಲೆ ಅದನ್ನು ಹಾಕೊಳ್ಳೋದು ಮರ್ತೋಗ್ಬಿಟ್ಟಿದ್ದಾಳೆ. ಸೊ ಅಲ್ಲೇ ಪಕ್ಕದಲ್ಲೇ ಅವ್ರ ಭಾವ ಇದ್ದರು. ಸೊ ನನಗೂ ಗೊತ್ತಿರಲಿಲ್ಲ ಎತ್ಕೊಂಡಿದ್ದಿದ್ದವರು. ಸೊ ಬಂದು ನನ್ನ ಹತ್ರ ಬಂದು ಹೇಳ್ತಿದ್ರು, ಸೊ ಈ ಥರ ನನ್ನ ರಿಂಗ್ನ ನಾನು ಅಬ್ಯೂಸ್ ಮಾಡಿಬಿಟ್ಟಿದ್ದೀನಿ, ಅವಳಿಗೆ ಹೇಳ್ಬೇಡ, ಇದನ್ನೇ ಇಟ್ಕೊಂಡು ಅವಳಿಗೊಂದು Prank ಮಾಡೋಣ, ಅವಳನ್ನ ಚೆನ್ನಾಗಿ ಬೈಯೋಣ, ಅವಳು ಅಂದರೆ ಅವಳು ಕೋಪ ಮಾಡ್ಕೊಂಡು ಅವಳು ಅಳೋ ಥರ ಮಾಡೋಣ ಅಂತೆಲ್ಲ ಹೇಳಿದರು. ಸೊ ಅದನ್ನೇ ಒಂದು ಥಾಟ್ನ ತಲೆಯಲ್ಲಿ ಇಟ್ಕೊಂಡು ನಾವು ಇವತ್ತು ಅವಳಿಗೆ Prank ಮಾಡ್ತಾ ಇದ್ದೀವಿ. ಸೊ ಬೇರೆ ಏನೂ Prank ಮಾಡೋದಕ್ಕೆ ಅವಳಿಗೆ ಸಿಗಲಿಲ್ಲ. ಸೊ ಇದೊಂದು ನಮಗೆ ಕರೆಕ್ಟಾಗಿ ಸಿಕ್ತಲ್ಲ, ಸೊ ಹಾಗಾಗಿ ಇದನ್ನೇ ಇಟ್ಕೊಂಡು ಅವಳಿಗೆ Prank ಮಾಡ್ತಾ ಇದ್ದೀವಿ. ಸೊ ನೋಡೋಣ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಏನು ಎತ್ತ, ನಿಜವಾಗ್ಲೂ ಗೊತ್ತಿಲ್ಲ ಗೈಸ್. ಅಮ್ಮನ ಹತ್ರನೂ ಮಾತಾಡಿದ್ದೀನಿ. ಸೊ ಅಮ್ಮ ಹೇಳಿದ್ದಾರೆ ಬರ್ತೀನಿ ಸಂಜೆ ಅಂತ. ಸಂಜೆ ಬಂದಿದ ತಕ್ಷಣ ಅಮ್ಮನಿಗೂ ಆಲ್ರೆಡಿ ಎಲ್ಲ ನಾನು ಪ್ಲ್ಯಾನ್ ಹೇಳ್ಬಿಟ್ಟಿದ್ದೀನಿ. ಸೊ ಈ ಥರ Prank ಮಾಡೋಣ ಅಂತ ಹೇಳಿದ್ದೀನಿ. ಆಮೇಲೆ ನನ್ನ ಹಸ್ಬೆಂಡ್ ಆಲ್ರೆಡಿ ನನ್ನ ಹತ್ರನೇ ಬಂದು ಹೇಳಿದರು Prank ಮಾಡೋಣ ಅಂತ. ಸೊ ನಾನು ಮತ್ತು ನನ್ನ ಹಸ್ಬೆಂಡು ಮತ್ತು ನಮ್ಮ ಮಮ್ಮಿ ಮೂರು ಜನ ಸೇರಿಕೊಂಡು ನಮ್ಮ ದಿವ್ಯಂಗೆ ಇವತ್ತು <laughs> Prank ಮಾಡ್ತಾಯಿದ್ದೀವಿ. ಗೊತ್ತಿಲ್ಲ ಅವಳು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ. ನಿಜವಾಗ್ಲೂ ಒಂಥರ ಟೆರರಾಗಿ ರಿಯಾಕ್ಟ್ ಮಾಡಿಬಿಡ್ತಾಳೆ ನನ್ನ ಮೇಲಂತೂ. ಸ್ವಲ್ಪ ಅವಳನ್ನ ನಾನು ಉರ್ಸೋದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳು ಕೋಪ ಬರೋ ಥರ ಒಟ್ನಲ್ಲಿ ನಾನು ಮಾಡಬೇಕು, ಒಟ್ನಲ್ಲಿ ಅವಳನ್ನ Prank ಮಾಡಿ ಅವಳ ಕಣ್ಣಲ್ಲಿ ಗಳ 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 ಅಂತ ನೀರು ಬರಬೇಕು, ಆ ಥರ ಮಾಡಬೇಕು ಅಂತ ಅಂದ್ಕೊಬಿಟ್ಟಿದ್ದೀನಿ ನಾನು. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಏನು ಎತ್ತ, ಇವತ್ತು ಎಲ್ಲಿಡೋದು ಅಂತ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಮೊಬೈಲ್ನ. ಸೊ ಅಲ್ಲಿ ಇಟ್ಬಿಟ್ಟು ಎಲ್ಲಾದರೂ ಒಂದು ಕಡೆ ನೀಟಾಗಿ ಸೆಟಪ್ ಮಾಡಿ ಮೊಬೈಲ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಗೈಸ್ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಏನು ಎತ್ತ. ಬಟ್ ಅವಳು ರಿಯಾಕ್ಟ್ ಮಾಡೋದು ಅವಳು ಅಳೋದೆಲ್ಲ ನೆನೆಸ್ಕೊಂಡ್ರೆ ಇವಾಗಲೇ ಒಂದು ಸ್ವಲ್ಪ ನಗು ಬರುತ್ತೆ. ಆ್ಯಂಡ್ ಇನ್ನೊಂದು ಗೈಸ್, ಈ ಚಳಿಗೂ ವೆದರ್ಗೂ ಒಂದೊಂದು ಟೈಮ್ಗೂ ನನಗೆ ಸ್ಕಿನ್ನೇ ಒಂಥರ ಚೇಂಜ್ ಆಗಿಬಿಡ್ತಾ ಇದೆ ನೋಡಿ. ಇಲ್ಲೊಂದು ಗುಳ್ಳೆ ಬೇರೆ ಆಗ್ಬಿಟ್ಟಿದೆ ಇಷ್ಟಪ್ಪ, ಸ್ವಲ್ಪ ಪೇನ್ ಆಗಿಬಿಟ್ಟಿದೆ ಇದು ಪಿಂಪಲ್ಲು. ಇದು ಹೋಗೋದಕ್ಕೆ ಒಂದು ಸ್ವಲ್ಪ ದಿವಸ ತೊಗೊಳುತ್ತೆ, ಒಂದು 3 4 3 ಡೇಸ್ ಇಲ್ಲ 5 ಡೇಸ್ ಆದರೂ ತೊಗೊಳುತ್ತೆ. ಅದು ಹೋದ್ಮೇಲೆ ಇನ್ನೊಂದೇನೆಂದರೆ ಸ್ವಲ್ಪ ಮಾರ್ಕಾಗಿ ಉಳ್ಕೊಂಬಿಡುತ್ತೆ, ಅದೊಂದೇ ಪ್ರಾಬ್ಲಮ್ಮು.
ಈ ಚಳಿಗಾಲ ಅಂತ ಬಂದ್ಬಿಟ್ರೆ ಸ್ಕಿನ್ಗಳನ್ನ ಮೇಂಟೈನ್ ಮಾಡೋದೇ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಈ ಬೇಸಿಗೆ ಕಾಲದಲ್ಲಿ ಬಿಡಿ, ಒಂದು ಸ್ವಲ್ಪ ಸೆಕೆ ಇರುತ್ತೆ. ಆ ಸೆಕೆಯಿಂದ ಆದರೂ ಮಖಗಳಂದರೆ ಸ್ವೆಟ್ ಆಗೋದ್ರಿಂದ ಆದರೂ ನಮ್ಮ ಮುಖದಲ್ಲಿರೋ ಡಸ್ಟ್ ಎಲ್ಲ ಸ್ವಲ್ಪ ರಿಮೂವ್ ಆಗ್ತಾ ಬರುತ್ತೆ. ಈ ಚಳಿಗಾಲದಲ್ಲಂತೂ ಡಸ್ಟ್ಗಳೆಲ್ಲ ಕುತ್ಕೊಂಡು ಮತ್ತೆ ಸ್ಕಿನ್ ಎಲ್ಲ ಡ್ರೈ ಆಗಿ ಯಾವುದೇ ಮಾಯ್ಶ್ಚರೈಸಿಂಗ್ ಹಚ್ಚು, ಯಾವುದೇ ಫೇಸ್ ವಾಶ್ ಯೂಸ್ ಮಾಡು, ಇದ್ದಂಗೆ ಇರುತ್ತಪ್ಪ. ಸಾಕು ಸಾಕು ಹೋಗುತ್ತೆ ಗೈಸ್ ಈ ಸ್ಕಿನ್ಗಳನ್ನ ಮೇಂಟೈನ್ ಮಾಡೋದಕ್ಕೆ. ತುಂಬ ಜನ ಕೇಳ್ತೀರಾ, ಅಕ್ಕ ನಿಮ್ಮ ಸ್ಕಿನ್ ಸೀಕ್ರೆಟ್ ಹೇಳಿ ಅಂತ. ಆ ಥರ ಎಲ್ಲ ಏನೂ ಇಲ್ಲ ಗೈಸ್, ನಂದು ನಾರ್ಮಲಾಗೇ ಇರೋದು. ಓಕೆ, ನಾ ಮುಂದೆಯಿಂದ ನೋಡ್ರೆ ನಿಮಗೆ ಗೊತ್ತಾಗುತ್ತೆ ನಂದು ನಾರ್ಮಲ್ ಸ್ಕಿನ್ ಟೋನೇ, ಏನು ಅಷ್ಟೆಲ್ಲ ಏನಿರಲ್ಲ. ವೀಡಿಯೋಗಳೆಲ್ಲ ಒಂದು ಸ್ವಲ್ಪ ಹಂಗೆ ಕಾಣಿಸ್ಬೋದು ಅಷ್ಟೇ, ಇನ್ನೇನು ನಾರ್ಮಲಾಗಿ ನಾನು ಎಲ್ಲರ ಥರನೇ ಒಂದು ಸ್ವಲ್ಪ ನಂದು ಡಸ್ಕಿ ಸ್ಕಿನ್ ಟೋನ್ ಇರೋದು. ನಾನೇನು ಅಷ್ಟು ಫೇರ್ ಇಲ್ಲ, ಅಂದರೆ ಡಸ್ಕಿ ಸ್ಕಿನ್ ಟೋನೇ ನಂದು. ಅದನ್ನು ಒಂಚೂರು ಮೇಂಟೈನ್ ಮಾಡ್ತೀನಿ, ಆಮೇಲೆ ಒಂದು ಸ್ವಲ್ಪ ಒಂಚೂರು ನೀಟಾಗಿ ಇಟ್ಕೊಳ್ತೀನಿ ಅಷ್ಟೇ. ಬಟ್ ಈಗ ನೋಡಿ, ಇದೊಂದು ಪಿಂಪಲ್ ಆಗಿಬಿಟ್ಟು ಒಂಥರ ಹಾರ್ಡಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು ಅದರಲ್ಲಿ ಇಟ್ಕೊಂಡು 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 ಕೈಯೇ ನೋವು ಬಂದ್ಬಿಡುತ್ತೆ. ಇದೊಂದು ತಲೆನೋವು, ಇದು ಮೊಬೈಲ್ ಇಟ್ಕೊಳ್ಳೋದೇ ಒಂದು ತಲೆನೋವು. ಹಿಂಗೆ ಹಂಗೆ ವ್ಲಾಗ್ ಮಾಡೋದೇ ಒಂದು ದೊಡ್ಡ ತಲೆನೋವು ಅನ್ಕೋಬಿಡಿ. ಎಲ್ಲರೂ ಆಚೆ ಹೋಗ್ತೀವಿ ಅಂದರೆ ಇಷ್ಟು ದೊಡ್ಡ ಮೊಬೈಲ್ನ ಇಟ್ಕೊಳ್ಳೋದಕ್ಕೆ ಮೇಂಟೈನೇ ಮಾಡೋಕ್ಕಾಗಲ್ಲ ಗೈಸ್. ಈ ಒಂದು ಐಫೋನ್ನ ತೊಗೊಂಬಿಟ್ಟು ಹೆಂಗೆ ಇಟ್ಕೋಬೇಕು ಅಂತನೂ ತಲೆನೋವು ಬಂದ್ಬಿಡುತ್ತೆ ಒಂದೊಂದು ಟೈಮು. ನಾರ್ಮಲಾಗೆ ವ್ಲಾಗ್ ಮಾಡ್ಬೇಕಾದ್ರೆ ನಾನೇ ಯಾವಾಗಲೂ ವ್ಲಾಗ್ ಮಾಡೋದಲ್ವ, ನಾನೊಬ್ಬಳೇ ಎಲ್ಲಾರ್ದು ನಾನೇ ತೋರಿಸ್ತಾ ಇರ್ತೀನಿ ನಮ್ಮ ವ್ಲಾಗಲ್ಲಿ. ನಮ್ಮ ಮನೆಯವ್ರ ಮುಖಗಳೆಲ್ಲ ನಾನು ತೋರಿಸ್ತೀನಿ, ನನ್ನ ಮುಖ ಮಾತ್ರ ಯಾರೂ ತೋರಿಸಲ್ಲ ಅದರಲ್ಲಿ. ನಾನೇ ಜಾಸ್ತಿ ಎಲ್ಲಾರ್ದು ಹಿಡಿತಾ ಇರ್ತೀನಿ. ಅದಕ್ಕೆ ನನಗೆ ಸ್ವಲ್ಪ ಇದೆಲ್ಲ ಒಂಚೂರು ನೋವು ಬಂದ್ಬಿಡುತ್ತೆ ಗೈಸ್. ಸೊ ಬನ್ನಿ, ಅವಳು ಬಂದಮೇಲೆ ಸಿಗ್ತೀನಿ. ಓಕೆ.
ಸೊ ಗೈಸ್, ನಮ್ಮನೆ ಲಾಸ್ಟ್ ಪಿಲ್ಲರ್ ಎಂಟ್ರಿ ಕೊಟ್ಟಿದ್ದಾರೆ ಮನೆಗೆ. ನೀವು ನೋಡ್ತಾ ಇರ್ಬೋದು, ರೂಮಲ್ಲಿ ಕುತ್ಕೊಂಡಿದ್ದಾಳೆ. ಅಲ್ಲಿ ಬಂದ್ಬಿಟ್ಟು ಡೆಮೋ ವಿಗ್ ಇರುತ್ತಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ಹೇರ್ ಸ್ಟೈಲ್ನ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಅಮ್ಮನೂ ಇವಾಗ ತಾನೇ ಸ್ವಲ್ಪ ಹೊತ್ತು ಹಿಂದೆ ಬಂದರು. ಅಮ್ಮಂಗೆ ಹೇಳ್ತಾ ಇದ್ದೀನಿ ನಾನು ರೆಡಿನಾ ರೆಡಿನಾ ಅಂತ. ನಮ್ಮ ಅಮ್ಮ ಹೇಳ್ತಿದ್ದಾರೆ ನಮ್ಮ ಅಳಿಯ ಬರಲಿ ಇರು, ಆಮೇಲೆ ಮಾಡೋಣ, ಅವರು ಬರಲಿ ಚೆನ್ನಾಗಿರುತ್ತೆ ಅಂತ. ಸೊ ಬನ್ನಿ ನೋಡುವ.
ಹೋಗಿದ್ರು. ಆಫೀಸ್ ಹೋಗ್ತಾನೆ, ಅದೆಷ್ಟೇ ಕೊಡಕ್ಯಾ? ಸಹನಕ್ಕ ಇಲ್ವಾ? ಅವಳಿಗೇನಂತೆ ಕೊಡಕ್ಕೆ? ಸರಿ, ಸಹನಾಗೆ ಹೇಳ್ತೀನಿ, ನೀ ಮೇಲ್ಗಡೆ.
ಆ್ಯಂಡ್ ಇಲ್ಲಿ ನಾನು ಮೊಬೈಲ್ ಇಡೋದಕ್ಕೆ ನೋಡ್ತಾ ಇದ್ದೀನಿ ಪ್ಲೇಸ್ ಎಲ್ಲಿಟ್ಟರೆ ಯಾವ ಥರ ಅಂದರೆ ನೀಟಾಗಿ ಕಾಣುತ್ತೆ ಅಂತ. ಸೊ ನಾನು ಬಂದ್ಬಿಟ್ಟು ನಮ್ಮ ಮನೆ ಸೋಕೇಶಲ್ಲಿ ನಾನು ಅದನ್ನು ಪ್ಲೇಸ್ ಮಾಡ್ತಾಯಿದ್ದೀನಿ. ಆದರೂ ಸ್ವಲ್ಪ ಈ ಕಡೆ ಆ ಕಡೆ ಒಂಚೂರು ಕಾಣೋದಿಲ್ಲ, ಆಮೇಲೆ ಮತ್ತೆ ಚೇಂಜ್ ಮಾಡ್ತೀನಿ. ಸೊ ಈ ಮೊಬೈಲ್ ಇಡೋದೇ ಕಾಣ್ದಿರಂಗಿರೋದೇ ಒಂದು ತಲೆನೋವು ಗೈಸ್.
ನೋಡ್ದ?
ಇಲ್ಲಪ್ಪ, ನಾನೇ ಆ ಉಂಗುರ ನೋಡಿಲ್ಲ.
ಎಲ್ಲ ನೀನು ಹಿಂಗ್ ನೋಡಿದ್ರೆ ಅಲ್ಲಿ ಕೂತಿದೆ ಅಂತ ಅಲ್ಲೇ ಕೂತಿದ್ದಲ್ಲ ನೀನು ನೀರು ಕುಡ್ಕೊಂಡು.
ಏನ್ ಕುತ್ಕೊಂಡಿದ್ರೆ ಅವಳು ಕೇಳ್ಬೇಕು, ಜ್ಞಾನ ಇರ್ಬೇಕು ಆಯ್ತಾ? ನೀ ಅವಳು ಉಂಗುರ ಎಲ್ಲಿಕ್ಕಿದ ಅವಳು ಕೇಳಿ ಕರಿ. ಅಯ್ಯ ಬರ ಇಲ್ಲಿ ಮುದ್ದೆ.
ಉಂಗ್ರ ಅಲ್ಲೇ ಇಟ್ಟಿದ್ಲಂತ ಅವಳು.
ಎಲ್ಲೇ
ಅಲ್ಲಿ
ವ್ಯಾಕ್ಸಿನ್?
ಏನೋ ಹಾಕೋತಾ ಇದ್ಲು ಕ್ರೀಮ್ನ ಕೈಗೆ.
ಏಯ್, ನನ್ನ ಕೇಳಿದ್ರೆ ಉಂಗುರ ಕಂಡೋಗಿದ್ರೆ ಅವಳ ಕೇಳಿ, ನನ್ನ ಕೇಳಿದ್ರೆ ನೀನು
ನಿನ್ನ ಕೇಳ್ದಲ್ಲ, ಅಲ್ಲಿ ಕೂತಿದ್ದೆ ತಾನೇ.
ಮನೆ ಬರೀ ಉಂಟ ಒಂದು ಏನ?
ನೋಡ್ದ ಇಲ್ವಾ? ಉಂಗ್ರನ ಅಲ್ಲಿಟ್ಟಿದ್ನ?
ಎಲ್ಲಿಕ್ಕಿದ್ದು? ಉಂಗುರ, ಚಿನ್ನದ ಉಂಗುರ ಗೊತ್ತಾಗಲ್ಲ, ಅಷ್ಟು ಕಾಮನ್ ಸೆನ್ಸ್ ಬೇಡ ಅವ್ರಿಗೆ.
ಅಲ್ಲಮ್ಮ, ಇವಾಗ ಅವಳು ನಿನ್ಗೇನೋ ಸಿಕ್ಲಿಲ್ಲ ಅಂತ ಇವಾಗ ಹೇಳ್ತಾ ಇದ್ದೀನಿ, ನಿನ್ನೆ ಎತ್ಕೊಂಡ.
ಗೈಸ್, ನಮ್ಮ ಅಮ್ಮನಿಗೆ ಆ್ಯಕ್ಟಿಂಗ್ ಮಾಡು ಅಂತ ಹೇಳಿದ್ವಿ ಅಷ್ಟೇ. ನಮ್ಮಮ್ಮ ಆ್ಯಕ್ಟಿಂಗ್ ಮಾಡಿದ್ರು ಮಾಡಿದ್ರು ಮಾಡಿದ್ರು, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಅವಳು ನಿಜವಾಗ್ಲೂ ನಂಬಿಟ್ಲು. ನಮ್ಮಮ್ಮ ಆಡಿದ್ದು ಆಟ ನೋಡಿನೇ ದಿವ್ಯಾ ನಂಬಿಟ್ಲು.
ಹಾಕಿದ ಅವಳು ಕೇಳೋದ್ ನನ್ನ ನೀನು.
ನೀನು ಅಲ್ಲೂ ನೀನು ಕೂತಿದ್ದೆ ತಾನೇ, ಅವಳಲ್ಲಿ ಹಾಕೊಂಡವ. ಉಂಗ್ರದ ಜ್ಞಾನ ಇಲ್ವಾ ನಿನ್ಗೆ? ಏನಾರ ಒಡವೆ ಕೊಡ್ಸಿದ್ ಹೆಂಗೇನಾ?
ಏ, ನಾನು ಅಲ್ಲೇ ಇಕ್ಕಿದ್ದೆ.
ಏನ್ ಅಲ್ಲೇ ಇಕ್ಕಿದ್ದೆ ನೀನು?
ಹಾ,
ಕೈ ಹಿಂಗ್ ನಾನು ಹಿಂಗ್ ಕರೆಕ್ಟಾಗಿ ಹಿಂಗೆಲ್ಲ ವಾಶ್ ಮಾಡಿ ಆಮೇಲೆ ಮಾಡ್ಕೊಬಿಟ್ಟಿದ್ದೀನಿ.
ಈ ಉಂಗುರ ಹೆಂಗೈತೆ?
ಈ ಉಂಗ್ರ ಬಿಚ್ಚಿಲ್ಲ.
ಯಾಕೆ?
ಅಲ್ಲಿ ಇತ್ತೆ ನಾನು ಕ್ರೀಮ್ ಹಾಕೊಳ್ಳೋದು.
ನೀನ್ ಎಷ್ಟ್ ಸರಿನ ಉಂಗ್ರ ಇಡೋದು?
ಅದ್ಯಾಕೆ ಬಿಚ್ತದೆ ಒಳ್ಳೆ ಬಿಚ್ತದೆ ಒಳ್ಳೆ
ಎಷ್ಟ್ ಸರಿ ಉಂಗ್ರ ಇಡೋದು? ಉಂಗ್ರ ಇಡೋದು? ಎಷ್ಟ್ ಸರಿ ಉಂಗ್ರ ಇಡೋದು?
ಇವಾಗ ನಿನ್ನ
ಏನು?
ಎಷ್ಟ್ ಸರಿ ಉಂಗ್ರ ಇಡೋದು?
ಅಲ್ಲ, ನಿಮ್ಮಮ್ಮ ಈ ತರ ಕಳ್ಳಾಕ್ರೆ ನೀ ಬಿಡ್ತೀಯಾ ಚಿನ್ನದು?
ಆ?
ನಾನು ಯಾವಾಗ ಕಳ್ದ?
ಇವಾಗ ಕಳ್ಳಾಕಿದೆ ತಾನೆ, ಎಷ್ಟು ರೂಪಾಯಿ ಅದು?
ಇಲ್ಲೋಡಮ್ಮ, ಉಂಗ್ರದ ಮೇಲೆ ಜ್ಞಾನ ಇಲ್ಲ.
ಹಾ,
ವಾಲೆ ಬಿಚ್ಚಿದ್ರೆ ಎಲ್ಲಾದ್ರೂ ಅಲ್ಲೇ ಇಕ್ತೀಯ, ಉಂಗ್ರ ಬಿಚ್ಚಕ್ಕೆ ಉಂಗ್ರ ಹಾಕ್ತೀಯ, ಕ್ರೀಮ್ ಬಿಚ್ಚಿದ್ರೆ ಕ್ರೀಮ್ ಇಟ್ಬಿಡ್ತೀಯ.
ಆ ಗಾಡಿ ತಕ್ಕೊಟ್ಟವಳೆ, 3 ಸರಿ ಬೀಳ್ಸೋಳೆ. ಏನ್ ಇವ್ರ ಅಪ್ಪ ಅಮ್ಮ ಇಸ್ಕೊಟ್ಟವ್ರ? ಏ ಗಾಡಿಯಲ್ಲೇ ಗಾಡಿ ಎಷ್ಟು ಸರಿ ಬೀಳಿಸ್ತೀಯಾ?
ಅಲ್ಲೇ ನಿಲ್ಸಿ. ನಾನೇನ್ ಮಾಡ್ಲಿ? ಬಿದ್ರೆ ನಾನೇನ್ ಮಾಡಕ್ಕಾಗುತ್ತೆ?
ಏನಕ್ಕೆ ನಿನ್ ಗಾಡಿ?
ನಾನ್ ಬಿದ್ರೆ ಏನ್ ಮಾಡಕ್ಕಾಗುತ್ತೆ?
ಇವಳಿಗೆ ಮೈ ಮೇಲೆ ಜ್ಞಾನನೇ ಇಲ್ಲ.
ನಿಜ ಇವಾಗ ಚಿನ್ನದ ಉಂಗುರ ಕಳ್ದಾಕ್ಬಿಟ್ಟು ನೀನ್ ಆರಾಮಾಗಿದೆಯಲ್ಲ.
ಅಲ್ಲಮ್ಮ, ಜ್ಞಾನ ಇಲ್ಲ ಇವಳು, ಮೈ ಮೇಲೆ ಜ್ಞಾನ ಇದೆಯಾ ಅವಳಿಗೆ?
ಆ
ನಿನ್ಗೆ ಜ್ಞಾನ ಇದ್ವಾ? ಭಯ ಭಕ್ತಿ ಇಲ್ಲ ಕಣೋ ದಿವ್ಯಾ.
ಇವಳಿಗೆ ದೊಡ್ಡ ದೊಡ್ಡ ಚಿನ್ನಗಳು ಕೊಡ್ಸಿದ್ರೆ
ಏಯ್, ಇವಾಗ ಉಂಗುರ ಕಳ್ದಾಕಿದೆಯಲ್ಲ,
ಆ ಭಯ ಭಕ್ತಿ ಇಲ್ವಲ್ಲ ನಿನಗೆ?
ಬಾಬಾ ಎತ್ತಿಕೊಂಡು.
ನನ್ ಕಡೆ ಬರ್ತೀಯ ನೀನು?
ನಾನು ಯಾಕೆ?
ಇಲ್ಲ, ನೀ ಹಾಗಾದ್ರೆ ನೀನೇ ಎತ್ತಿಟ್ಬಿಟ್ಟು ನಾಟಕ ಆಡ್ತಾ ಇದ್ಯಾ?
ಅಲ್ಲ, ಭಯ ಭಕ್ತಿ ಇಲ್ವಾ ನಿನಗೆ?
ಏ ಮುಚ್ಚೆ ಬಾಯಿ.
ಏಯ್ ಬೈಲಿ, ನಾನು ಎಲ್ಲಿ ಎತ್ತಿದ್ದೆ
ನೀನೇ
ನಾನು
ನಿನ್ಗೆ?
ಎತ್ತಿಟ್ಬಿಟ್ಟು ನಾಟಕ ಆಡ್ತಾ ಇದ್ಯಾ?
ಅಡುಗೆ ಮನೆಯಿಂದ ಅಲ್ಲಿ ಬಂದು ನಿನ್ಗೆ ಏನಾರ ಒಂಚೂರು ಭಯ ಐತನ ನಿನ್ಗೆ?
ಇಲ್ಲ.
ಹೋದ್ರೆ ಹೋಗ್ಲಿ ಅಂತ ತಾನೆ.
ಏನ್ ಬೇಕಾಬಿಟ್ಟು ನೀವು ಯಾರೋ ವಾಲೆ ವಾಲೆ ಇಸ್ಕೊಟ್ರೆ ಬೇರೆ ಕೊಟ್ಬಿಟ್ಟು ಬರ್ತೀಯ?
ನಾವೇನ್ ಹೊರಗಡೆ ಬಿಸಾಕ್ಬಿಟ್ಟು ಬಂದಿಲ್ಲ, ಮನೇಲೆ ಬಿದ್ದಿರೋದು.
ಅಲ್ಲ, ವಾಲೆ ವಾಲೆ ಕೊಟ್ರೆ
ಹಾ, ಕಳ್ದಾಕಿದ್ ನಿನ್ ತಪ್ಪಲ್ವ ಚಿನ್ನು?
ಹೊರಗಡೆ
ಅಲ್ಲ ಇಲ್ಲ
ಒಂದ್ ನಿಮಿಷ ಕೇಳು,
ಬಿಸಾಕ್ಬಿಟ್ಟು ಬಂದಿಲ್ಲ, ನನ್
ಚಿನ್ನು,
ಒಂದ್ ನಿಮಿಷ ನಮ್ಮ ವಾಲೆ ಇಸ್ಕೊಟ್ರೆ ಬೇರೆ ಕೊಟ್ಟು ದಾನ ಮಾಡಿ ಬರ್ತೀಯ.
ಮನೇಲೆ ಬಿದ್ದಿರೋದು.
ಹೌದು,
ಚೈನ್ ವಾಲೆ ಕೊಡ್ಸಿದ್ರೆ ಅಲ್ಲೆಲ್ಲಾರ ಬಿಚ್ಚಿಕ್ಬಿಡ್ತೀಯ, ಮಕ್ಳು ಎತ್ಕೊಂಡ್ಬಿಟ್ರು ಮಕ್ಳು ಬಿಡಿಸ್ಬಿಡ್ತು ಅಂತೀಯ.
ನಾನೇನ್ ಮಾಡಕ್ಕಾಗುತ್ತೆ?
ಉಂಗ್ರ ಉಂಗ್ರ ಏನಕ್ಕೆ ಬಿಚ್ಚೋದು?
ಇವಳಿಗೆ ಎಷ್ಟೊತ್ತಿದ್ರು ಮಾನ ಮರ್ಯಾದೆ ಇಲ್ಲ ಬಿಡು.
ಮಾನ ಮರ್ಯಾದೆ ಐತಾ ನಿನ್ಗೆ?
ಉಂಗ್ರ ಏನಕ್ಕೆ ಬಿಚ್ತೀಯ ನೀನು?
ಪಾಪ ಅವ್ರು ಬಿಡ್ಸಿದ್ರೆ ನಾನೇನ್ ಮಾಡಕ್ಕಾಗುತ್ತೆ?
ಉಂಗ್ರ ಏನಕ್ಕೆ ಬಿಚ್ತೀಯ ನೀನು?
ಏ ನೀನು ಪಾಪ ಬಗ್ಗೆ ಮಾತಾಡಬೇಡ ನೀನು.
ಕೈಯಲ್ಲಿರೋ ನಿನ್ ಉಂಗ್ರ.
ವೇಸ್ಟ್ ಅವಳಿಗೆ ಮಾಡಿಸ್ಕೊಡು ಚಿನ್ನ.
ನಿನ್ಗೆ ಇನ್ನೇನು ಒಡವೆ ಮಾಡಿಸ್ಕೊಡಲ್ಲ ಕಣೋ, ನಿನ್ಗೇನಲ್ಲ ಇನ್ನೊಂದೇನು ಬಿಡಿಸ್ಕೊಡಲ್ಲ, ನಿನ್ ನೆಗ್ಲೆಕ್ಟ್ ಜಾಸ್ತಿ ನಿನ್ಗೆ.
ಬೇಡ ಬಿಡು. ಏನು ಏ?
ನಿಜ ಮಾನ ಮರ್ಯಾದೆ ಇಲ್ಲ ನಿನಗೆ.
ನಿನಗೆ ಮಾನ ಮರ್ಯಾದೆ ಇಲ್ಲ ನೀನು
ಹಾ?
ಇಲ್ಲ.
ಬೋಸಡಿಕೆ.
ನಗಲ್ ನೋಡೆ ಹೆಂಗ್ ನಗ್ತಾಳ ಅವಳು, ಸೀರಿಯಸ್ ಅದ ನಿನ್ಗೆ?
ನಾನ್ ಹೊರಗಡೆ ಬಿಸಾಕ್ಬಿಟ್ಟು ಬಂದಿದ್ದೆ. ಮನೆ ಖಾಲಿ ಮಾಡಬೇಕಾದ್ರೆ ಸಿಗುತ್ತೆ ಬಿಡು. ಅಯ್ಯೋ,
ಆ
ಏನ್ ಅವಳ ಅಕ್ಕ ಎಲ್ಲ
ಮನೇಲೆ ತಾನೇ ಬಿದ್ದಿರೋದು.
ಸಿಕ್ಕಿಲ್ಲ ಅಂದ್ರೆ
ಕ್ಲೀನ್ ಮಾಡೋಳೆ, ಮನೆಲ್ಲ ಒರ್ಸವಳೆ,
ಮತ್ತೆ ಇನ್ನೇನು, ಅಲ್ಲೇ ನೈಟ್ ಕಳ್ದಾಕಿರೋದು, ನೈಟ್ ತಾನೇ ಬಿಚ್ಚಿಕ್ಕಿರೋ ಉಂಗ್ರ. ಹೋಗಿ ಹೊರಗಡೆ ಹೋಗಿ ಬೀಳ್ಸ್ಕೊ ಬರಕ್ಕಾಗತ್ತಾ?
ಏಯ್ ಇಲ್ಲಮ್ಮ, ಇವಳು ಹಾಕೊಂಡಿದ್ದೆ
ಇಲ್ಲೇ ಇಟ್ಟೆ ಅಂತ ಯಾವ ಗ್ಯಾರಂಟಿ ನೀನು?
ಅಲ್ಲೇ ಇಕ್ಕಿದ್ದು. ಏ, ಕುತ್ಕೊ ಸಾಕು.
ಉಂಗ್ರನೇ ಹಾಕೊಂಡಿದ್ದಿಲ್ಲ.
ಏನ್ ಕುತ್ಕೋ ಸಾಕು ಅಲ್ಲಿ?
ನಾನ್ ಕ್ರೀಮ್ ಹಾಕೋಬೇಕಾದ್ರೆ ನಾನು ಉಂಗ್ರ ಬಿಚ್ಚಿದ್ರೆ ನನ್
ಏ ದೀಪು, ಇವಳ್ಗೆ ಇಲ್ಲ ನೋಡು.
ಏಯ್ ಮಾತಾಡ್ತೀಯ
ಜ್ಞಾನ ಇರಲ್ವಾ?
ಅಲ್ಲ ಅಲ್ಲ
ಅಲ್ಲ, ಭಯ ಭಕ್ತಿ ಅನ್ನೋದೇ ಇಲ್ಲ ಅವಳಿಗೆ.
ಅಲ್ಲ, ನನ್ ಮೇಲೆ ಇಪ್ಪಳ
ರಾಘವೇಂದ್ರ ಸ್ವಾಮಿ ಮನೆಗೂ ನಾನು ಅಲ್ಲಿ ಕುತ್ಕೊಂಡು ಕ್ರೀಮ್
ಮದ್ವೆಗೆ
ನೀನ್ ಅವಳ ಹತ್ರ ಎಲ್ಲ ಆತರ ಅನ್ಸ್ಕೊಂಡು ಹೆಂಗ್ ಇರ್ತೀಯಲ್ಲಮ್ಮ.
ಬಿದ್ದಿರುತ್ತೆ. ಅಯ್ಯೋ, ನಮ್ಮ ಅಮ್ಮಂಗೆ ಅಂತಾರದ್ರೆ ಕಂಡೋರ್ಗಂತ ದಿನ.
ಹಾ
ನಾನೇ ಮನೆ ಖಾಲಿ
ಅಲ್ಲ, ಸೀರಿಯಸ್ ಆಗಿ ಹೇಳ್ಬೇಕಮ್ಮ
ಅಲ್ಲ
ಮಾಡ್ಬೇಕಾದ್ರೆ ಸಿಗುತ್ತೆ
ಅವಳಿಗೆ,
ನೋಡಮ್ಮ, ಅವಳು
ನನ್ಗೇನು.
ಸೀರಿಯಸ್ ಆಗಿ ಹೇಳು.
ಇವಾಗ ಚಿನ್ನ ಕಳ್ದೋಗೈತೆ, ಅವಳಿಗೆ ಇಷ್ಟ ಇಲ್ಲ.
ಬರ್ತೀಯಾ?
ಗತಿ ಇಲ್ದೊಳಗೆ ಏನಕ್ಕಮ್ಮ ನೀನ್ ಅವೆಲ್ಲ ಮಾಡ್ತೀಯ?
ಗೊತ್ತಿಲ್ದಿರೋ ನಾಯಿ ಇದೀನಿ, ಹುಡ್ಕೋ.
ಅಯ್ಯೋ, ನೀನ್ ಯಾಕ್ ಮಾತಾಡ್ತಾ ಇದ್ಯಾ?
ನೀನ್ ಯಾರ ನನ್ನ ಹತ್ರ ಹಂಗೆಲ್ಲ ಕಿರ್ಚಕ್ಕೆ?
ನೀನ್ ಯಾಕ್ ಮಾತಾಡ್ತಾ ಇದ್ಯಾ?
ನೀನ್ ಯಾರ ಹಂಗೆಲ್ಲ ನನ್ನ ಹತ್ರ ಕಿರ್ಚಕ್ಕೆ?
ನೀನೇನು? ನೀನ್ ಯಾಕ್ ಮಾತಾಡ್ತಾ ಇದ್ಯಾ
ನೀನೇನು?
ಏನು?
ಮಧ್ಯದಲ್ಲಿ?
ಏಯ್,
ನೀನ್ ಯಾಕ್ ಮಧ್ಯದಲ್ಲಿ?
ಕೆಳಗಡೆ ಇಲ್ಲ, ಸಿಕ್ಕಿಲ್ಲ.
ನಾನೇನ್ ಮಾಡ್ಲಿ? ನೆನ್ನೆ ಎಲ್ಲ ನಾನು ಹುಡುಕಿದೀನಿ.
ಏನ್
ನಾನು
ಮನೇಲಿ ಒಂದ್
ಮಾಡಿದ್ದು?
ಹುಡುಕಿದ್ದೀನಿ.
ಕೆಲ್ಸ ಮಾಡಲ್ಲ, ಅಲ್ಲಿ ಆಡ್ಕೊಂಡ್ ಕೂತಿರ್ತಾಳೆ.
ಹಾ, ಅಲ್ಲಿ ಆಡ್ಕೊ ಕೂತಿರ್ತಾರೆ.
ಅದಕ್ಕೆ ಇನ್ನೊಂದ್ಸತಿ ನೀನ್ ಏನಾದ್ರು ಕೆಲ್ಸ ಹೇಳ್ತೀಯಲ್ಲ, ಇದೇ ಮಾತ್ ನಮ್ಮ ಅಮ್ಮೆಲ್ಲ ಹೇಳ್ತಿರ್ದವ್ರು, ನಾನ್
ಹಾ, ಏನು?
ಹೇಳ್ಕೋಗಿಲ್ಲ,
ಮಾಡೋದೇ ಇಲ್ಲ ಅಂತ.
ಏಯ್, ಬೆಳಿಗ್ಗೆ
ಹೇಳ್ಕೋಗಿಲ್ಲ.
ಚಾಲೆಂಜು ಚಾಲೆಂಜು.
ಎದ್ದೆ, ಅಡುಗೆ ಮಾಡ್ತಾ ನೀನು?
ಪಾದ ಬಿಟ್ಬಿಟ್ಟಿದೀನಿ, ಆ ಬಟ್ಟೆ ಮಡ್ಚ್ಬಿಡು ಅಂತೆಲ್ಲ ಹೇಳ್ತಿಯಲ್ಲ, ಅವಾಗ ನಾನು ಇದೇ ಮಾತು ಹೇಳಿದ್ದು.
ಹಂಗಾರೆ ನಿನ್ ಮನೇಲಿ
ಕಳಿಸ್ಕೊಳೆ,
ಆಗದೇ ಇಲ್ಲ ಅಂತ.
ಅಲ್ಲ, ನಿನ್ ಕೈಯಿಂದ ಕೆಲಸ ನೀನು
ಮಾಡ್ಬೇಡ.
ಮಾಡಲ್ಲ, ಮಾಡಲ್ಲ ನಾನು.
ಒಪ್ಕೊಂತ ಮಾಡ್ತಾ ಇಲ್ವಾ? ಯಾರನ್ನ ಹೇಳಿದ್ರೆ ಮಾಡ್ತೀಯಾ?
ನಾನ್ ಮಾಡಲ್ಲ, ನಾನ್ ಮಾಡ್ತಿರ್ತೀನಿ.
ತಿಂತೀಯ? ಅಲ್ಲ, ಹೋಗ್ ಬಾತ್ರೂಮಲ್ಲಿ ಹೇಳ್ತೀಯಾ?
ಹೇಳ್ತೀನಿ.
ಮಾಡ್ತಾ ನಿನ್ ಜೊತೆನೆ.
ಯಾಕೆ?
ಅಲ್ಲ, ಹೋಗ್ ನಿನ್ ಜೊತೆನೆ
ಇವಾಗ ಅವಳೇನಂದ್ಲು, ಮನೇಲಿ ಕೆಲ್ಸ ಮಾಡಲ್ಲ, ಅದ್ ಮಾಡಲ್ಲ ಅಂತ.
ಮಾಡಲ್ಲ ನೀನು.
ಮಾಡ್ಬೇಕಾದ್ರೆ ಚೆನ್ನಾಗ್
ಸರಿ, ಏನಾದ್ರು ಮಾಡ್ತೀಯ ಹೋಗಿ.
ಹಾ,
ಮಾಡ್ಕೊತಾರೆ ನಮ್ಮಮ್ಮ.
ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ಒಂಚೂರು ಅಮ್ಮ ಕಷ್ಟ,
ಹೇಳ.
ಮಾಡಲ್ಲ,
ಏಯ್, ಅಮ್ಮ ಕಷ್ಟ ಪಡ್ತಾಳೆ ಅಂತ ಗೊತ್ತು ನೀನು.
ಮಾಡಲ್ಲ ನಾನು.
ಬೆಳಗ್ಗೆ ಹೊತ್ತು ಎದ್ದು ಬರ್ಬೇಕು ನೀನು ಒಂಚೂರು.
ಆಗಲ್ಲ ನನ್ ಕೈಯಲ್ಲಿ, ನನ್ ಕೈಲಿ ಆಗಲ್ಲ.
ಹಾ, ಏನ್ ಆಗಲ್ಲ? ಏನ್ ಕಾಲ್ ಏನ್ ಬಿಟ್ಟಿದ್ಯಾ ಅಂತ ಅಲ್ಲಿ ನೋಡ್ತಾ ಇದೀಯ ನೀನು ರೂಮ್ಗೆ?
ನಾನು ಹೇರ್ ಸ್ಟೈಲ್ ಮಾಡ್ತಾ ಇದ್ದೀನಿ, ನಾನ್ ಮಾಡಲ್ಲ.
ಏನು ಹೇಳು?
ಅಲ್ಲೇ ಉಂಗ್ರ ಏನು ಮಾಡ,
ನಾನ್ ಮಾಡಿದ್ರೆ ಬೇಕಾದ್ರೆ ನಾಳೆ ದೇವ್ರು ನನ್ನ ನೋಡ್ಕೊಬಿಡು.
ಹಾ?
ಏನ್ ದೇವ್ರು ನೋಡ್ಕೊಂಡ್ಬಿಡ್ತಾನೆ ನಿನ್ಗೆ? ಈ ತರ ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ಬೇಕಾದ್ರೆ,
ಏನ್
ಅಲ್ಲ, ಅವಳಿಗೆ ಒಂದ್ ಪರ್ಕೆ ತಗೊಂಡು ಹೋಗಿರ ನೀನು.
ಎಲ್ಲಾದ್ರೂ ಬಿಚ್ಕೊಂಡ್ ಬರ್ಬೇಕಾದ್ರೆ.
ಕ್ರೀಮ್ ಹಾಕೊಂಡಿಲ್ವಾ?
ಇಲ್ಲ, ಹಾಕೊಂಡಿಲ್ಲ.
ಇಲ್ಲ ಹಾಕೊಂಬೇಕಾರೆ?
ಇಲ್ಲ ಅಂತ ನಾನು ಏನ್ ಉಂಗ್ರ ಬಿಟ್ಟಿದ್ದೆ ನೀನು?
ಇಲ್ಲ, ಕ್ರೀಮ್ ಹಾಕೊಂಡಿಲ್ವಾ ನಾನು?
ಉಂಗ್ರ
ಕ್ರೀಮ್ ಹಾಕೋಬೇಕಾರೆ ಅವಳು ಕೂತಿದ್ಲು ಫೋನ್ ಯೂಸ್ ಮಾಡ್ಕೊಂಡು.
ಇಲ್ಲ, ನಾನಿದ್ದಿದ್ದು ಫೋನ್ is ನಾನ್ ತಾನೆ.
ಫೋನ್ ಯೂಸ್ ಮಾಡ್ಕೊಂಡು ಅವಳು ಕೂತಿದ್ಲು. ನಂಗೆ ಚೆನ್ನಾಗಿ ಆಗ್ತಾ ಇದೆ.
ಹಂಗ ನಿಮ್ಮ ಅಕ್ಕ ಎತ್ಕೊಂಡ್ಬಿಟ್ಟವಳ?
ಓ, ನಾ ಏನ್ ಕದ್ಬಿಟ್ಟವಳು ಅಂತ ಹೇಳಿದ್ರೆ ಚಿನ್ನು, ನಮ್
ನಿಮ್ಮ ಅಕ್ಕ ಎತ್ಕೊಂಡವಳೆ ಅಂತ ನಾನು ಹೇಳ್ತಾ ಇಲ್ಲ, ಸರಿನಾ?
ಇಲ್ಲ, ನಾನೇ ಎತ್ಕೊಂಡ್ಬಿಟ್ಟಿನ ಇರೋದು.
ದೀಪು ಮೇಲೆ ನೀನ್ ಡೌಟ್
ನನ್ನೇನು ಉದ್ಧಾರ ಮಾಡಕ್ ಹುಟ್ಟಿಲ್ಲ ನೀನು, ನನ್ನ ಹಾಳು ಮಾಡಿ ಆಟ ಸೇರ್ಸಕ್ಕೆ ಹುಟ್ಟಿರೋದು.
ಇದೆಯಾ?
ಅಟ್ಟಕ್ಕೆ ಬೇರೆ. ಏ ಚಿನ್ನು,
ಏ, ಇವಳು ಆಡೋ ಅವತಾರಕ್ ನೀನು ಅವಳು ತಕ್ಕನಂಗೆ ಕುಣಿತೀಯ ಅಮ್ಮ ತಾಯಿ.
ಯೋ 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 ಯೋ.
ಅಲ್ಲ, ನಾವ್ ಇವಾಗ ಜೊತೆಲಿರೋದಕ್ಕೆ ಇವಳು ಯಾವ ತರ, ನಾವಿಲ್ಲ ಆಡ್ತಾ ಇಲ್ಲ ನಿನ್ನ ಹತ್ರ ರೇಂಜಲ್ಲಿ ನೀನ್ ಆಡ್ತಿದ್ದೆ.
ಹ್ಞೂ, ಹೆಂಗ ಅವಾಗ್ಲ ಏನು
ಏ,
ಹ್ಮ್, ಏನು
ಅನ್ನೋಳು, ಇವಾಗ ಏನು ಉಸಿರೇ ಬರಲ್ಲ ಇವಾಗ.
ಏನು ಏನು
ಕುಡಿಲಿ? ಏನು ಏನು ಏನು?
ಏನು
ಏನು ಏನು ಏನು
ಲೋ, ನೀನ್ ಎಷ್ಟು ನೆಗ್ಲೆಕ್ಟ್ ಇಲ್ವ ನಿನ್ಗೆ?
ನಾನು ಹೊರಗಡೆ ಬಿಟ್ಟಿದ್ದೀನಿ, ಅದಕ್ಕೆ ತಲೆ ಕೆಡ್ಸ್ಕೊತಾ ಇಲ್ಲ. ನಾನು ಹೊರಗಡೆ ಬಿಟ್ಟಿದ್ರೆ ತಲೆ ಕೆಡ್ಸ್ಕೊತಾ ಇದ್ದೆ.
ನಾನು ಹೇಳ, ನೀನು ಅಲ್ಲ,
ಮನೇಲೇ ಮಾಡಿದ್ಯಾ ಮನೆ?
ಮನೇಲೆ ಬಿಟ್ಟಿದ್ದೀನಿ ನಾನು.
ಏ
ಅದಕ್ಕೆ ಏನು ಯಾವಾಗಲೂ ಮಕ್ಳ ಮೇಲೆ ಹೇಳೋದು, ಮಕ್ಳು ಏನ್ ಹಿಂಗ್ ಬಿಸಾಕದೇ ಇಲ್ಲ, ಎಲ್ಲ
ಏನಿವಾಗ
ಪಾಪು ಪಾಪು ಬಿಸಾಕುತ್ತಂತ ಗೊತ್ತು ತಾನೆ?
ತಗೊಂಡವ್ರೆ. ನಾನು ಹಂಗೆ ಮಾತಾಡ್ತಾ ಇದ್ದೀನಿ.
ನಾನ್ ಕರೆಕ್ಟಾಗಿ ಮಾತಾಡ್ತಾ
ಏಯ್,
ನೀನ್ ಹೆಂಗೆ ನನಗೆ ಮಾತಾಡ್ತಾ ಇದೀಯ, ನಾನು ಹಂಗೆ ಮಾತಾಡ್ತಾ
ಇದ್ದೀನಿ. ಏ, ನಾನ್
ಹೌದಾ?
ಇದ್ದೀನಿ.
ಎಲ್ಲಿದ್ದೀ ನೀವು?
ಕರೆಕ್ಟಾಗಿ ಮಾತಾಡ್ತಾ ಇರೋದೇ. ಏನು?
ನೀನ್ ನಂಗೆ ಹೆಂಗ್ ಮಾತಾಡ್ತಾ ನಾನು ಹಂಗೆ ಮಾತಾಡ್ತಾ, ಕಾಮಿಡಿಯಾಗಿ ಮಾತಾಡ್ತಾ ಇದ್ದೀನಿ.
ಇವಳು ನಾನು
ನೀನ್ ದೌಲತ್ತಾಗಿ ನನ್ನ ಹತ್ರ ಮಾತಾಡ್ತಾ ಇದ್ದೀಯ, ನಾನ್ ದೌಲತ್ತಾಗೆ ಮಾತಾಡೋದು, ಸರಿನಾ?
ನೀನ್ ಮಾತಾಡ್ತಾ ಇರೋದು ಬರೀ ದೌಲತ್ ಇರೋದು ಸೀಗಡಿ ತರ ಅವಳೆ, ಇಷ್ಟೆಲ್ಲ ಮಾತಾಡ್ತಾಳೆ, ಎಲ್ಲಾನು ಕಳ್ದಾಕೊಂಡಿರೋದು.
ಹೌದು, ನನಗೆ ದೌಲತ್ ಜಾಸ್ತಿನೇ ಐತೆ. ನಮ್ಮ ಅಮ್ಮನ ಹೇಳ್ತಾ, ನೀನ್ ನನ್ನ ಹತ್ರ ಮಾತಾಡ್ಬೇಡ,
ನೀನು ಅಷ್ಟೇ.
ಮಾತಾಡಲ್ಲ, ಮಾತಾಡಲ್ಲ.
ಮಾತಾಡ್ಬೇಡ ಅಷ್ಟೇ.
ಯಾಕೆ ಮಾತಾಡ್ಬಾರ್ದು?
ಬೇಕಾಗಿಲ್ಲ.
ಯಾಕೆ?
ನಿನ್ನ ಹತ್ರ ಯಾಕೆ ಮಾತಾಡ್ಬೇಕು?
ನಾನ್ ತಿಂತೀನಿ, ಯಾರು ಮಾತಾಡಿಲ್ಲ ಅಂದ್ರೆ ನಾನು ಸುಮ್ದಿರ ಇರಲ್ಲ ಇಲ್ಲಿ.
ಹಾ, ಇದೇ ಮಾತಾ?
ನೀನೇನ್ ಹಿಂಗಾಡ್ತಾ ಇದೀಯಾ?
ಇದೇ ಮಾತಾ ಚಿನ್ನು?
ಮಾತಾಡಲ್ಲ.
ಯಾರು ಮಾತಾಡಿಲ್ಲ
ನೀನೆಲ್ಲ
ನಾನ್ ನಿನಗೆ ಹೇಳ್ತಾ ಇಲ್ಲ, ನಾನು ಅವ್ರಿಗೆ ಹೇಳ್ತಾ ಇರೋದು.
ಕಳ್ದಾಕೊಂಡ್ ಕಳ್ದಾಕೊಂಡ್ ಬರ್ತಾ ಇರ್ತೀಯ, ನಾವೇನ್ ಮಾಡೋಣ?
ಯಾಕೆ ಹಂಗೆಲ್ಲ ಮಾಡ್ತಾ ಇದ್ದೀನಿ ಮಕ್ಕ?
ನಮ್ಗೇನ್ ಐತ ಕೈಯಲ್ಲಿ ದುಡ್ಡು ಐತಾ ನಮ್ಗೆ?
ನಮ್ಮ ಒಂದ್ ಮರ್ಯಾದೆ ಬೇಡ.
ಮನೇಲಿ ಬಿಟ್ಟಿದ್ದೀನಿ, ಅದಕ್ಕೆ ತಲೆ ಕೆಡ್ಸ್ಕೊತಾ ಇಲ್ಲ.
ಏನ್ ದುಡ್ಡು ಐತ ನಮ್ಮ ಹತ್ರ?
ಹೊರಗಡೆ ಬಿಟ್ಟಿದ್ರೆ ತಲೆ ಕೆಡ್ಸ್ಕೊತಾ ಇಲ್ಲ. ಮನೇಲೇ ಬಿಟ್ಟಿದ್ದೀನಿ, ನಾನು ತಲೆ ಕೆಡ್ಸ್ಕೊತಾ ಇಲ್ಲ.
ನಾನೇನ್ ಕೋಟಿ ಬಿದ್ದಿನ?
ಅಯ್ಯೋ,
ಏನು ಮಾತು
ಅಕ್ಕನ ಮರ್ಯಾದೆ
ನಾನು ಅವಳು ಹೆಂಗ್ ಮಾತಾಡ್ತಾಳೋ ನಾನು ಹಂಗೆ ಮಾತಾಡೋದು.
ಮಾಡಲ್ಲ ಹಂಗೆ ಕೊಡ್ತಾಳೆ.
ನನ್ನ ಹತ್ರ ನಾನು ಅವಳು ಹೆಂಗ್ ಮಾತಾಡ್ತಾಳೋ ನಾನು ಹಂಗೆ ಮಾತಾಡೋದು.
ಏನು ಅವಳು ದೊಡ್ಡೋಳ, ನಿನ್ಗೇನು ಮರ್ಯಾದೆ ಇಲ್ವಾ?
ಏನು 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 ನಿನಗೆ ನಾನು ಮರ್ಯಾದೆ ಕೊಡ್ತಾ ಇಲ್ಲ, ಏನು ಕೊಡ್ಬೇಕು ನಾನು?
ಏನ್ ಹಂಗ್ ಮಾತಾಡ್ತಾ ಇದೀಯಾ? ಏನು ಏನ್ ಮರ್ಯಾದೆ ಏನ್ ಕೊಡ್ತಾ ಇದೀಯ?
ಹೋಗು.
ನಾನು ಕೊಡ್ಸಿದ್ವಲ್ಲ ನೀನೆಲ್ಲ ಕಳ್ದಕ ಮಾಡ್ತಾನೆ ಇರೋದು.
ಅಯ್ಯೋ, ನೀನೇ ಕೊಡ್ಸಿದ್ವಲ್ಲ ನಿಂದ ಎಲ್ಲ ನಾನು ಹಂಗೆ ಬಿಸಾಕ್ತೀನಿ ಹೋಗು.
ಇನ್ನೇನ್ ಕೊಡ್ಸಿದ್ದು ನನ್ಗ?
ನಿನ್ ದುಡ್ಡನ್ನ ನನಗೆ ಬಿಸಾಕೋದ್ ಗೊತ್ತು ನನಗೆ, ಯಾವಾಗ ಬಿಸಾಕ್ಬೇಕು ಅಂತ.
ಏನ್ ಹೆಂಗೆ ಬಿಸಾಕ್ತೀಯ? ಯಾವ ಕಡೆ ಬಿಸಾಕ್ತೀಯ? ಯಾವಾಗ ಬಿಸಾಕ್ತೀಯ ದುಡ್ಡು? ಯಾವಾಗ ಬಿಸಾಕ್ತೀಯ? ಬಿಸಾಕ ಬಿಸಾಕ ನೋಡೋಣ.
ಅಮ್ಮ ಬೇಡ ಅಂದಿದ್ದೆ, ಹೋಗಿ ಆಚೆ ಅನ್ನು, ಹೋಗಿ ಆಚೆ ಅನ್ನು
ಬೇಡ ಹೋಗ್, ನಾನೇ ಹೋಗ್ಲಾ?
ಹೋಗು.
ಹಾ ಹೋಗು ಅಂದ್ರೆ ಆಮೇಲೆ ಹೊಟ್ಟೆ ಹೋಗ್ಬಿಡ್ತೀನಿ ಅಷ್ಟೇ ಆಮೇಲೆ.
ಒಂದ್ಸತಿ.
ಹಾ ಅಯ್ಯೋ ಎಲ್ಲೇ ಅಲ್ಲಿ
ಈ ತರ ಎಷ್ಟೊಂದ್ಸತಿ ಹೇಳಿದೀನಿ, ಹೋಗಿದ್ಯಾ?
ಥೂ, ಮಾನ ಮರ್ಯಾದೆ ಬೇಡವಾ ಚೂರನ?
ಅಲ್ಲಿ
ಏನ್ ಮಾತು ಕಲ್ತಿರೋದು ನೀನು?
ಅವಳು ಹೆಂಗ್ ಮಾತಾಡ್ತಾಳ ನಾನು ಹಂಗೆ ಮಾತಾಡೋದು.
ಓ ಒಳಗ್ ಬಂದ್ಬಿಡತ್ತ ನೀರ್ ಹಂಗೆ.
ಓ, ಯಾಕೆ ಜಾಸ್ತಿ
ನಾನು ಅವ್ರ ತರ ಬುದ್ಧಿನೇ ಇಲ್ಲ ನನಗೆ.
ನನ್ನ ಹತ್ರ ಇದೆಯಲ್ಲ, ಮಾಡಿದ್ಯಾ?
ಮಾಡಿದ್ರೆ ನಾನು ಹೌದು ಮಾಡಿದೀನಿ ಅಂತಾನೆ ಹೇಳ್ತೀನಿ.
300 ರೂಪಾಯಿ 500 ರೂಪಾಯಿ ಕಿತ್ಕೊಂಡು 500 ರೂಪಾಯಿ ಕಿತ್ಕೊಂಡು 1000 ರೂಪಾಯಿ ಇಸ್ಕೊಂಡಿಲ್ವಾ?
ಅವ್ರ ತರ ಬುದ್ಧಿ ಎಲ್ಲ ನನ್ಗೆ ಇಲ್ವೇ ಇಲ್ಲ. ಕೆಲ್ಸ ಮಾಡ್ಸ್ಕೊಳ್ಳೋರ್ಗು ಮಾಡ್ಸ್ಕೊಬಿಡೋದು ಎಲ್ಲ ಮನ್ಸಲ್ಲೇ.
ಹ್ಞೂ, ಆಮೇಲೆ ಬಾಬಾ ಗ್ಯಾಪ್ನೇ ಬರಲ್ಲ.
ಕೆಲ್ಸ ಮಾಡೋರ್ಗು ಮಾಡ್ಬಿಡ್ತಾರೆ, ಆಮೇಲೆ ಎಲ್ಲ ಮನ್ಸಲ್ಲೇ ಇಟ್ಕೊಂಡು ಈ ತರ ಏನಾದ್ರು ಬಂದಾಗ ಒಂದ್ ಚುಚ್ಚು ಮಾತಾಡೋದು. ನಾನೇನು ಇದು ಒಂದ್ಸತಿ ತುಂಬಾ ಸತಿ ನೋಡಿದೀನಿ ನಾನು.
ನೀನ್ ನನ್ನ ಬಗ್ಗೆ ಚುಚ್ಚು ಮಾತಾಡಿಲ್ವಾ?
ನಾನು ಯಾವತ್ತೂ
ನಿಮ್ಮಮ್ಮ ಹೇಳಿಲ್ವಾ?
ಇವಾಗ ನನ್ಗೇನ ನೀವು ಹೋಗು ಅಂದಲ್ಲ ನನ್ನ.
ಜ್ಞಾಪನ ಇರಲ್ಲ. ಏನಿವಾಗ ನನಗೆ ಜ್ಞಾಪನ ಇರಲ್ಲ.
ಏನ್ ಗ್ಯಾಪ್? ನೀನ್ ಗ್ಯಾಪ್ ಶಕ್ತಿನಾ?
ಏನಿವಾಗ ಏನಿವಾಗ ನನಗೆ ಜ್ಞಾಪನ ಇರಲ್ಲ.
ಗ್ಯಾಪ್ ಶಕ್ತಿ ಕಮ್ಮಿನಾ ನಿನ್ಗೆ?
ಹೌದು, ನನ್ ಜ್ಞಾಪನ ಶಕ್ತಿ ಕಮ್ಮಿನೇ.
ಗ್ಯಾಪ್ ಶಕ್ತಿನಾ ನಿನ್ಗೆ? ಗ್ಯಾಪ್ ಶಕ್ತಿನಾ?
ಏನಿವಾಗ ಏನಿವಾಗ ನನ್ ಜ್ಞಾಪನ ಶಕ್ತಿ ಕಮ್ಮಿನೇ.
ಬೇರೆ ಎಲ್ಲ ಗ್ಯಾಪ್ ಗ್ಯಾಪ್ ಏನ್ ಮಾಡ್ತೀಯ?
ಮಾತಾಡೋರ್ ತನಕ ಇಟ್ಕೊಳ್ಳಲ್ಲ ನಾನು.
ಮಖ ನೋಡಿ ಮಖ ನೋಡಿ, ಇಲ್ಲಿ ನೋಡಿಲ್ ಬಾವನ್ನ ಗೊತ್ತಾನೆ ಸಾಯ್ಸಾಕ್ಬಿಡ್ತೀನಿ ನೋಡು. ನೋಡಿಲ್ಲಿ ಮಾತಾಡೋದು ಇದು ರೀತಿ ನಾ ಮಾತಾಡೋದು.
ಅವಳೇ ಆಮೇಲೆ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತಾಳೆ. ಎಲ್ಲ ಮಾಡ್ಕೊಡ್ತೀನಿ ಮನೇಲಿದ್ರೆ. ಅವಳು ಅಂಗಡಿಗೆ ಬರ್ಬೇಕಾದ್ರೆ ಎಲ್ಲ ಮಾಡಿರ್ತೀನಿ, ಏನು ಮಾಡಿಲ್ಲ ಅಂತಾಳೆ. ಅದಕ್ಕೆ ನನಗೆ ಬೇಜಾರು, ಏನ್ ಮಾಡ್ಕೊಟ್ರು ಇಲ್ಲಿ?
ಅಮ್ಮ ಆಯ್ತು,
ಬಟ್ಟೆ, ಆ ಬಟ್ಟೆ 2 ದಿವಸದಿಂದ ಬಿದ್ದೈತೆ. ನನ್ನ ಮನೇಲಿದ್ದಾಗ ಆ ಬಟ್ಟೆ ಎಲ್ಲ ಇರುತ್ತ ಕೇಳು.
ನಿಮ್ಮಮ್ಮಗೆ ಇವಾಗ ಅಮ್ಮ ಮಾತಾಡಿ ತಪ್ಪ?
2 ದಿವಸದಿಂದ ಹಂಗೆ ಬಿದ್ದೈತೆ ಆ ಬಟ್ಟೆಗಳು.
ಹೌದಾ?
ನಾನ್ ಮನೇಲಿದ್ರೆ ಆ ಥರ ಬಟ್ಟೆಗಳು ಬಿಸಾಕಿಟ್ಟಿರ್ತೀನ ಕೇಳು ಅವಳ.
ಹೌದಾ? ಹೌದಾ? ಬಿಡು.
ಎಲ್ಲ ಮಾಡಿರ್ತೀನಿ,
ನನಗ್
ಅಮ್ಮಂಗೆ
ಮಾಡಿಲ್ಲ ಅಂತ ಅಂತಾಳೆ.
ಮಾಡ್ಕೊಡ್ತೀಯಾ?
ಏನ್ ಮಾಡಿದ್ಯಾ?
ಅವಳು ಮಾಡಲ್ಲ ನಾನು.
ಯಾಕೆ
ನಾನೇಕೆ ಮಾಡ್ಕೊಡ್ಲಿ?
ಅಲ್ಲೇ
ನಾನ್ ಮಾಡಲ್ಲ.
ಜಾಸ್ತಿ ಆಗೋಯ್ತಲ್ಲ ನಿಂದು.
ಹೌದು.
ಓ ಕಣ್ಣಲ್ಲಿ ನೀರೈತೆ ಅಂದ್ಬಿಟ್ಟು ಹಂಗೆ ಸುರಿಸ್ತಾ ಬಿದ್ದಿದ್ಯಾ?
ಅಯ್ಯೋ, ನನಗೆ ಹೌದು.
ಬರೀ ಮೊಸಳೆ ಕಣ್ಣೀರೇ.
ನಿಮ್ ತರ ಎಲ್ಲ ನಾನು ಮೊಸಳೆ ಕಣ್ಣೀರ್ ಹಾಕೊಂಡು ಹೋಗು.
ಓ ಅಲ್ಲ,
ನಿಮ್ ತರ ಎಲ್ಲ ಮಾಡ್ಕೊಟ್ರು ಮಾಡ್ಕೊಟ್ಟಿಲ್ಲ ಅಂತ ನಿಮ್ ತರ ಹೇಳಲ್ಲ ನಾನು.
ಬರೀ ಮೊಸಳೆ ಕಣ್ಣೀರ ಯಾಕೆ ಕೇಳ್ತಾಳೆ? ಬರೀ ಮೊಸಳೆ ಕಣ್ಣೀರು.
ಇನ್ನೇನು ಅಮ್ಮಗ ಒಂಚೂರು ಹೌದು ತಕ್ಕೊಟ್ಟು ಹಾಳು ಮಾಡಿ ಬಿಸಾಕಿಯಲ್ಲ.
ಹಾಕುನು. ಬೇಡ ಬಿಡು, ತಕ್ಕೊಡ್ಬೇಡ. ನಾನೇನ್ ತಕ್ಕೊಡು ಅಂತ ಹೇಳ್ತಾ ಇದೀನ ನಾನೇನ್ ತಕ್ಕೊಡು ಅಂತ ಹೇಳ್ತಾ ಇದೀನ ನಿನ್ನ ಹತ್ರ?
ಹಾಳು ಮಾಡಿ ಬಿಸಾಕ್ತೀಯಲ್ಲ ನೀನು. ಹೇಳಿ ಇಟ್ಕೊಂತ ಇದೀಯ ಹುಷಾರಾಗೆ ಹೇಳು.
ನಿನ್ನ ಹತ್ರ ನಾನು ತಕ್ಕೊಡು ಅಂತ ಹೇಳ್ತಾ ಇದ್ದೀನ?
ಇಲ್ಲ ತಕ್ಕೊಟ್ರೆ ಹಾಳು
ನೀನ್ ಹತ್ರ
ಬೇಡ,
ಮಾಡ್ತೀಯಲ್ಲ.
ಬೇಡ್ಕೊಂತ ಇದೀಯಾ?
ನಾನು ತಕ್ಕೊಡ್ಬೇಡ.
ಅಲ್ಲ, ಬೇಡ್ಕೊಂತ ಇದೀಯ ಅಂತ.
ನಾನು ದುಡಿತೀನಿ, ಇವಾಗ ನಾನು ತಗೋತೀನಿ.
ಹಾ, ಹಂಗೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡ್ಮೇಲೆ ಹೋಯ್ತು.
ಹಂಗ ನಾವು ತಗೊಂಬಂದಿದ್ದು ಹೋಯ್ತು, ನಾವು ಕೊಡ್ಸಲ್ಲ.
ಅಯ್ಯೋ, ನೀವು ಸಾಕಿದ್ದು ಏನೋ ಕಾಲ್.
ಬೇಡ ಬಿಡು, ಅದೇ ತರ ಉಂಗ್ರ ನಾನು ಕೊಡ್ತೀನಿ.
ಅವಳು ಇವಾಗ ದುಡಿತಾವಳೆ. ಈ ದಿವಸ ನೀನ್ ಸಾಕ್ದಲ್ಲ, ಅದ್ ಕಾಲ್ ಧೂಳು ಅವಳು.
ನೀನಾ ಯಾವ ಕಡೆ ಇರ್ತೀಯಪ್ಪ ನೀನು?
ಅಲ್ಲ ಅಲ್ಲ ಚಿನ್ನು, ಅಲ್ಲ, ನೀನು ಇಷ್ಟು ವರ್ಷ ನೀನ್ ಸಾಕಿದ್ಯಾ, ಇವಾಗ ನಾವು ದುಡ್ದು ನಿನ್ಗೆ ಅನ್ನ ಹಾಕ್ತಾ ಇರೋದು.
ಕುಲ್ಪುತ್ರ ಸ್ವಾಮಿ ನೀನು. ಅಲ್ಲ, ಕುಲ್ಪುತ್ರ ನೀನು.
ನೀನ್
ನೀನ್ ಇವಾಗ ನಮ್ಮ ಮಗಳ ಕಡೆ ಸಪೋರ್ಟ್ ಆಗ್ಬಿಟ್ಟೆ ನೋಡಿ, ನೀನು ಎಷ್ಟು ಜಲ್ದಿ ಹೆಂಗ್ ತಿರ್ಗ್ಬಿಡ್ತೀಯ ನೀನು.
ಅಲ್ಲ, ನೀನ್ ಅನ್ನ ಹಾಕಿ ಅವಳು ಬದುಕಿಸ್ತಾ ಇಲ್ಲ.
ನಾನು ಅಂದಿಲ್ಲ.
ಇವಾಗ ಅಂದೆಲ್ಲೋ?
ಎತ್ತು ಎತ್ತು ಒತ್ತಿ.
ನಾನು ಕಾಲ್ ಧೂಳ್ ಸಮಾನ ಅಂತ ನಾನು ಮಾಡ್ಕೊಡಲ್ಲ.
ಅಲ್ಲ ಅಲ್ಲ ಚಿನ್ನು, ಇವಳು ಎತ್ತಿ ಒತ್ತಿ ಸಾಕಿದಕ್ಕೆ ಇವಳನ್ನ ಕಾಲ್ ಧೂಳ್, ನನ್ನ ಕಾಲ್ ಧೂಳ್, ಈ ಕರಿ ಕಾಲರ ಬರೋ ಧೂಳ್ ನೀನು ಅಂತ ಇವಳು ಧೂಳ.
ನಾನು ನೀನು ಫಸ್ಟ್ ನನಗೆ ಅವಾಗಿಂದ ಎಬ್ಬಿಸಿದ್ರೆ ನಾನು ಎದ್ದೊಳ್ತಾ ಇದ್ದೆ. ನಾನು ಹೇಳಿಲ್ಲ ಅದನ್ನ.
ಇಲ್ಲ, ನಿಮ್ ಭಾವ ನಮ್ ಕಡೆ ಇದ್ಬಿಟ್ಟು ನಿನ್ ಕಡೆ ಉಲ್ಟಾ ತಿರ್ಗ್ಬಿಡ್ತಲ್ಲ, ನಿಮ್ ಭಾವನ ಹೆಂಗ್ ನಂಬೋದು ನಾವು?
ನಂಬೇಡ ಬಿಡು, ನಾವು ನಂಬು ಅಂತ ಹೇಳ್ತೀವ ನಮ್ನ.
ಅಯ್ಯಪ್ಪ ಸ್ವಾಮಿ, ಅಲ್ಲ ಯಾವ ತರ ನಿನ್ನ ನಂಬೋದು ಹೇಳು ನಾವು?
ನೀನು ನನ್ನ ಮಗಳ ಕಾಲ್ ಧೂಳು.
ನಂಬೇಡ ಅದನ್ನೇ.
ನಮ್ ಕಡೆ ಕಾಲಕ್ ಸಾಮಾನ, ಏನೋ ಧೂಳ್ ಸಾಮಾನ, ಧೂಳ್ ಸಾಮಾನ.
ಚಿನ್ನು ಹೊಡ್ದ ಅಮ್ಮನ್ಗೆ ಅನ್ನ ಹಾಕಲ್ಲ ಅಂತ ಹೇಳಿದ್ಯಾ?
ನಾನ್ ಅನ್ನ ಹಾಕಲ್ಲ ಅಂತ ನಾನು ಹೇಳೇ ಇಲ್ಲ ನಿನ್ನ ಹತ್ರ, ಸರಿನಾ?
ಇನ್ನೇನ್ ಹೇಳ್ದಮ್ಮ?
ನೀನು ಚಿಕ್ಕ ವಯಸ್ಸಿಂದ ಎದ್ದೋಳು ಮಾಡು ಹಂಗೆ ಕೊಡು.
ಅವಳು ಅನ್ನ ಹಾಕಲ್ಲ, ನೀನ್ ತಿದ್ದೆ ಅಷ್ಟೇ.
ಏ ಎತ್ಕೊಂಬಂದ್ ಬಿಸಾಕ್ರಿ ಅವಳ ಮುಖಕ್ಕೆ ಚಿನ್ನದುಂಗ್ರ.
ಓ, ನಿನ್ ಉಂಗ್ರನ
ಅವಳ ಡಬ್ಬ ಚಿನ್ನದುಂಗ್ರ ನಮ್ಗೆ ಯಾಕೆ ಇರ್ತಿ, ಮಕ್ಕಕ್ಕೆ ಬಿಸಾಕ್ರಿ.
ಅಲ್ಲ, ಹಂಗೂ ಅವಳು ನೀನು ಅಳಿಸಿ ತಪ್ಪು ತಾನೆ ಅವಳು.
ಯಾರನ್ನ?
ಅಲ್ಲ, ಆನೆ ಇಕ್ತಿಯಲ್ಲ ನನ್ ಮೇಲೆ ಆನೆ ಉಂಗುರ ನೆನ್ನೆಯಿಂದ ಇಟ್ಕೊಂಡು
ಎಸ್,
ನನ್ ಮೇಲೆ ಆಣೆ ಇಟ್ಟಲ್ಲ ಗುರು ನೀನು.
ಎಲ್ಲಿದ್ದೆ ಶಿಷ್ಯ ನಾನು? ನಾನು ಹಿಂಗಂದಿದ್ದು
ನೀನೇ ಇಟ್ಟಲ್ಲ ಗುರು. ಆ ಅಪ್ಪ ನಿನ್ ಮೇಲೆ ಆಣೆ ನನ್ನ ಹತ್ರ ಇಲ್ಲ ಅಂತಲ್ಲ ಗುರು ನೀನು. ನೀನ್ ನನ್ ಮೇಲೆ ಆಣೆ.
ನಿಮ್ಮ ಅಮ್ಮಂಗೆ ಆಸ್ಕರ್ ಅವಾರ್ಡ್ ಕೊಡ್ಬೇಕು
ನನ್ನ ಹತ್ರ ಇಲ್ಲ ಶಿಷ್ಯ.
ಯಾವಾಗ?
ಏಯ್
ಅಜ್ಜ.
ನನಗ್ ಗೊತ್ತೇ ಇಲ್ಲ, ನಮ್ಮ ಅಮ್ಮನ ನನಗೆ ಗೊತ್ತೇ ಇಲ್ಲ.
ಅಲ್ಲ, ನನ್ನ ಶಿಷ್ಯ ನಿಮ್ಮ ಅಮ್ಮ ನನ್ನ ಹತ್ರ ಇಲ್ಲ ಶಿಷ್ಯ. ನಾನು ಉಂಗ್ರ ಅವಳ ಹತ್ರ ಇಲ್ಲ ಶಿಷ್ಯ.
ಮತ್ತೆ ಅವಳ ಹತ್ರ ಆಯ್ತಾ? ಮತ್ತೆ
ಒಂದ್ ಕಡೆ ಎತ್ತಿಕ್ಕಿದ್ದೆ.
ಇರೋ ಆಯ್ತು.
ನೀನೇ ತಾನೇ ಎತ್ತಿಕ್ಕಿದ್ದೆ ಗುರು.
ನನ್ನ ಹತ್ರ ಇಲ್ವಲ್ಲೋ, ನನ್ನ ಜೋಬಲ್ಲಿ ಎತ್ತಿದ್ದೀನಾ? ನನಗೆ ನೀನು ಮಾತಾಡಿ ತಪ್ಪ ಇಲ್ವಾ?
ತುಂಬಾ ಜನ ಕೇಳ್ತಾ ಇದ್ರಿ ದಿವ್ಯಾ ಮೇಡಮ್ ಅವ್ರಿಗೆ Prank ಮಾಡಿ ಅಂತ. ಸೊ ಫೈನಲಿ ನಿನ್ನೆ ತಾನೇ ಉಂಗುರ ಕಳ್ಕೊಂಡ್ಬಿಟ್ಟಿದ್ಲು ಚಿನ್ನದ ಉಂಗುರ. ಸೊ ಲೈಕ್ ಅಂದ್ರೆ ಕಳ್ಕೊಂಡಿಲ್ಲ, ಪಕ್ಕದಲ್ಲಿ ಇಟ್ಕೊಂಡು ಫ್ರೀ ಮಾಡಿ.
ನಾನು ನಮ್ಮ ಅಕ್ಕನ್ಗೆ ಜಗಳ ಜೋರ್ದಾರಾಗಿ ಜಗಳ ಮಾಡ್ತಾ ಇದೀನಿ.
ಇವ ಅಮ್ಮಂಗೆ ಆಸ್ಕರ್ ಅವಾರ್ಡ್ ಕೊಡ್ಬೇಕು.
ಯಾಕೆ ಹೇಳು?
ಏನ್
ಸೂಪರ್ ಆಯ್ತು.
ಅಯ್ಯ ಅಮ್ಮ, ಏನ್ ಆಕ್ಟಿಂಗ್
ಆಕ್ಟಿಂಗ್!
ಚಪ್ಪಾಳೆ
ಮಾಡುತ್ತಮ್ಮ ಈ ಅಮ್ಮ.
ಸನ್ಮಾನ ಸನ್ಮಾನ ಮಾಡ್ಬೇಕು, ಸನ್ಮಾನ ಮಾಡ್ಬೇಕು, ಸನ್ಮಾನ ಮಾಡ್ಬೇಕು.
ಸನ್ಮಾನ ಮಾಡು ಅಮ್ಮನ್ಗೆ, ಸನ್ಮಾನ ಅಜ್ಜ.
ನಾನು ಏನು
ನನ್ನ ಮಗನ ತಾತ ಯಾವತ್ತು ಈಗ ಸನ್ಮಾನ ಚಪ್ಪಾಳೆ. ತಾತ ನೀಟಾಗಿ ಹಾಕಿ ನನ್ನ ಮಗನಿಗೆ ಹಾಕಿ.
ಮಕ್ಕ
ಏ ಇದು ಬೇಡ, ಚೆನ್ನಾಗಿ ಕಾಣ್ತಾ ಇಲ್ಲ.
ಏ ಅದ್ ಬೇಡ ರೀ ರೀ, ಓಯ್ ಏ ಅಜ್ಜ.
ಮುಖ ಮುಚ್ತಾರೆ ಯಾರು?
ಸನ್ಮಾನ ಕೋರುತ್ತಿರುವವರು ಈ ಕಡೆಯಿಂದ ಅರ್ಜುನ್ ಜಾಕಿ ಅವರು.
ಈ ಕಡೆಯಿಂದ ದಿವ್ಯ ಡ್ಯಾನ್ಸರ್ ಅವರು.
Thank you so much.
So ಈ ಕಡೆಯಿಂದ ದೀಪಿಕಾ ಅವರು.
ಅಲ್ಲ, ಯಾರಾದ್ರೂ ಪಾಪ ಅಲ್ಲ, ಪಾಪ ಸಾಕ್ತಾರೆ ಯಾರಾದ್ರು ಲೋ ಸನ್ಮಾನ
ಗಾಯ್ಸ್, ನನ್ಗೆ ಏನ್ ಗೊತ್ತಾ ಶಾಕು, ನಮ್ಮಮ್ಮ ಕಡ್ಡಿ ಎತ್ಕೋತವ್ರೆ ಹೊಡಿಯಕ್ಕೆ.
ನಾ ಸ್ಟಿಕ್ಕರೇ ಬಿದ್ದೋಗಿದೆ ಕಣೋ, ನಾ ಸ್ಟಿಕ್ಕರೇ ಬಿದ್ದೋಯ್ತು.
ನನಗೆ ಇದ್ದಿದ್ದು ಅಳುಗೊಂಬಿಟ್ಟು ನಮ್ಮ ಅಕ್ಕ ಬೇರೆ ಕೆಲಸ ಮಾಡಿದ್ರು ಮಾಡಿಲ್ಲ ಮಾಡಿಲ್ಲ ಅಂತ ಅಂತವ್ರು ನಮ್ಮ ಅಕ್ಕನ ಮೇಲೆ ಕೋಪ ಬೈತಾ ಇದೀನಿ.
ಅಲ್ಲ, ಈ ಸನ್ಮಾನ ಮಾಡೋದು ಯಾರಾದ್ರೂ ಹಿಂಗೇನಾ?
ಎಲ್ಲಿ ಅಮ್ಮ ತಿರ್ಗಾ ಆ ಕಡೆ, ಅಮ್ಮ ಆ ಕಡೆ ತಿರುಗು, ಅಮ್ಮ ಆ ಕಡೆ ತಿರುಗಿ ಒಂದ್ ಲುಕ್ ಈ ಕಡೆಯಿಂದ ನಾನು ಹೇಳ್ದಾಗ ಕೊಡು, ಆ
ಪಾಪ ತೊಗೊಂಡ್ ಹಾಕ್ಬಿಟ್ಟು ನನ್ ಸಿರಿ ಕಣ
ನೀನು ತಿರ್ಗಲ್ಲಿ ತಿರ್ಗಮ್ಮ, ಈ ಕಡೆ ಆ ಕಡೆ ತಿರುಗಿ ಸ್ಮೈಲಲ್ಲಿ ತಿರ್ಗಾ ಆ ಕಡೆ,
ಕಡೆ ತಿರ್ಕೋ. ಹಾ ಹಾ ಇರಮ್ಮ, ಹಾ ಅಮ್ಮ ಇರಮ್ಮ ಇರಮ್ಮ ಇರಮ್ಮ, ಹಂಗಲ್ಲ, ನಿಧಾನಕ್ಕೆ ತಿರ್ಗಮ್ಮ. ಹಾ ತಿರ್ಗಮ್ಮ, ನಿಧಾನಕ್ಕೆ ಸ್ಮೈಲ್.
ಆ ಕಡೆ ತಿರುಗು, ತಿರುಗು ಆ ಕಡೆ, ಬೋಸಡಿಕೆ ಈ ಕಡೆ
Women.
ಸಿರಿ ಸಿರಿ.
ಪಾಸ್ ಯಾರ್ದಿದು?
ನಿಮಗೆ ಮದ್ವೆ
ಸಿರಿ ತಗೊಂಬಂದ ನೋಡಮ್ಮ ಹೆಂಗಾಕ್ಯವ್ರೆ ನೋಡು ಬಂಗಾರಿ.
ಇವತ್ತು ನಾವು ಬೆಳಗ್ಗೆ ಎಲ್ಲ ಎಲ್ಲಿ ಮನೆ ಗಿನೆ ಎಲ್ಲ
ಇದೇ ಉಂಗ್ರ
ಮನೆಲ್ಲ ಹುಡುಕ್ಬಿಟ್ಟಿದ್ದೀನಿ.
ಗುಂಡಾಂತರ ಮಾಡ್ಬಿಟ್ಲು ಗೈಸ್. ಅಲ್ಲಿ ಇಟ್ಟಿದೆ ಇಲ್ಲಿ ಇಟ್ಟಿದೆ.
ನನ್ನ ಕೇಳ್ಬೇಕಲ್ಲ ಶಿಷ್ಯ,
ನಿನ್ನ ನೈಟ್ ತಾನೇ ಬಂದ್ ಕೇಳದ್ನಲ್ಲ ಗುರು, ನಂಗೆ ಗೊತ್ತಿಲ್ಲಪ್ಪ ನಿನ್ ಮೇಲೆ ಹಣೆಗೊಂತ ಮಲ್ಕೊಬಿಟ್ಟೆ.
ಎಲ್ಲಿ ಕೇಳ್ದೆ ಶಿಷ್ಯ? ನನ್ನ ನಿದ್ದೆಯಲ್ಲಿ ಇರ್ಬೇಕ, ಮಲ್ಕೊಂಡಿರ್ಬೇಕಾದ್ರೆ ಹಿಂಸೆ ಕೊಡ್ಬಾರ್ದಲ್ಲ ಶಿಷ್ಯ.
ಏನ್ ಗೊತ್ತಾ ಗುರು, ನಮ್ಮ ಭಾವ ಏನ್ ಹೇಳ್ತಾರೆ ಗೊತ್ತಾ, ನನ್ಗೆ ನನ್ನ ಹೆಂಡತಿ ಮುಂದೆ ನನ್ ಮುಂದೆನೆ ನನ್ನ ಹೆಂಡತಿಗೆ ಎಷ್ಟೆಲ್ಲ ಮಾತಾಡ್ತೀಯ ಅಂದ್ರೆ, ನೀವೇ ಹೇಳಿ ಗೈಸ್, ಫಸ್ಟ್ ಬಂದಿದ್ ಯಾರು?
ನೀವು ಒದ್ದಮ್ಮ ಅದು ಕಾದು
ನಾನು
ನೀನಲ್ಲ, ಫಸ್ಟ್ ಬಂದಿದ್ದು ಅವಳಿಗೆ ತಂಗಿ ಅಂತ ಯಾರು? ನಾನು. ಆಮೇಲೆ ತಾನೇ ಗಂಡ ಬರೋದು.
ಏನು
ಅದಕ್ಕೇನೆ ಫಸ್ಟ್ ಗಂಡನ್ಗಿಂತ ತಂಗಿಗೆ ರೈಟ್ಸ್ ಜಾಸ್ತಿ ಇರುತ್ತೆ, ಹೆಂಗೆ ಮಾತಾಡಿದ್ರು ನಡೆಯುತ್ತೆ, ಗಂಡ ಆಮೇಲೆ.
ಅಲ್ಲ ಮಾತಾಡಿದ್ದು ದೀಪಮ್ಮ ಮಾತಾಡ್ತಾಳೆ ನನ್ನ ಮುಂದೆ.
ಅದಕ್ಕೇನೆ
ನೋ ರೈಟ್ಸ್, ನಿನಗೆ ರೈಟ್ಸ್ ಇಲ್ಲ
ಏ
ಯಾಕಿಲ್ಲ
ಇಲ್ಲ.
ಯಾಕೈತೆ ಯಾಕೈತೆ ಅಲ್ಲ ಹಂಗು ಶಿಷ್ಯ.
ಯಾಕಿಲ್ಲ? ನಿನಗ್ ಮದ್ವೆ ಆಗಿದ ತಕ್ಷಣ ನಾವು ಅವ್ರನ್ನ ಏನು ಮಾತಾಡ್ಬಾರ್ದ?
ಏ ಮತ್ತೆ ಈ ಉಂಗ್ರ ಬಿಸಾಕುರಿ ಬಿಸಾಕುರಿ, ಎಲ್ಲಾರು ಹುಡ್ಕೊಳ್ಳಿ ಅವಳು.
ಏ ಅಲ್ಲ ಶಿಷ್ಯ, ನಿಮ್ಮಮ್ಮನ ನನ್ನ ಕಾಲು ಧೂಳು ಅಂತಿಲ್ವ ನೀನು?
ಎಲ್ಲಿ ತೋರ್ಸು ಉಂಗ್ರ ನೋಡಿ ಗೈಸ್, ಇದೊಂದು
ನೋಡಿ ಗೈಸ್,
ಹಾ
ಈ ಒಂದು
ನಮ್ಮಮ್ಮ
ಶಿಷ್ಯ, ನಿಮ್ಮ ಅಮ್ಮನ ನನ್ನ ಕಾಲು ಧೂಳು
ಗೋಲ್ಡ್ ಯಾರು ಕೊಟ್ಟಿದ್ದಿದ್ದು ಎಲ್ಲಿ ತೋರ್ಸು.
ನಂದು ಇನ್ನೊಂದಿತ್ತು ಗೈಸ್, ಅದನ್ನ ನಮ್ಮ ಅಕ್ಕ ಏನ್ ಮಾಡ್ಬಿಟ್ಲು ಗೊತ್ತಾ, ಹಾಕ್ಬಿಟ್ಟು ಇನ್ನೊಂದು ತಗೋಬಿಟ್ಲು.
ಅನ್ಬಿಟ್ಟಲ್ಲ. ಅಲ್ಲ ಇವ್ರ ಅಮ್ಮನ ಎಡಗಾಲಲ್ಲಿ ಎಗುಸುತ್ಲು, ನನ್ನ ಎಡಗಾಲ್ ಕಾಲು ಧೂಳು ನೀನು ಅಂದ್ಲು. ಅವ್ರ ಪಾಪ ಮಕ ತೋರಿಸ್ತೀವಿ. ಅಯ್ಯೋ
ಅವಳು ಅಂದಿಲ್ಲ, ನೀನೆಲ್ಲ ಅಲ್ಲ, ಅವಳು ಅಂದಿಲ್ಲ, ನೀನ್ ಎತ್ತಿ ತೋರ್ಸಿದ್ ಕಾಲ್ನ ಹಿಂಗ್ ಮಾಡ್ಬಿಡು ಕಾಲ್ನ, ಕಾಲ್ ಸಮಾನ ಏನೋ ದುಡ್ಡು ಸಮಾನ ಅಂತ ಎತ್ಕೊಟ್ಟೆ ನೀನು.
ಏನಕ್ಕ? ಏಯ್ ಕಾಲಲ್ಲಿ ಹೊಡೆದಿದ್ದಾನೆ, ಕಾಲು ಮುಗಿ,
ಅಲ್ಲ, ಕಾಲ್ನ
ಕಾಲ್ ಮುಗಿ.
ಕಾಲು ಮುಗಿ, ಮುರ್ದಾಕ್ಬಿಡ್ತೀನಿ ಕಾಲು ಅಂತ ಅವಳು ಒಂದೇ ಕೈ ನೋಡಲಿ.
ಮಾಡಿ ಅಲ್ಲ, ನನ್ಗೆ ಮುಗಿತಲ್ಲ, ಅಂಕಲ್ ಎತ್ತಿ ನನಗೆ ಮುಗಿತಾವಳು. ಯಾರ ಇದು
ನಾನು ಉಂಗ್ರ ತಗೊಳಮ್ಮ.
ದಡ್ಡಿತಾರೆ.
ಹೆಂಗೆಲ್ಲ ಕಿತ್ತಾಕ್ಬಿಟ್ಟು ಕರ್ಕೊಂಡು ಹೋಗೋರು ನೋಡಿ ನನ್ ಬಾವ ನನ್ನ. ನೋಡಿ ನಾನು ಇನ್ನ ಇಲ್ಲೋಡೆ ದೀಪ ಓಡ್ತಾನೆ, ಇಲ್ಲೋಡೆ ಓಡ್ತಾನೆ ಐತಿ ಇನ್ನ.
ಹೇಗನ್ನಿಸ್ತು ದಿವ್ಯಾ? ಹೇಗನ್ನಿಸ್ತು ದಿವ್ಯಾ?
ನಾನು ನಮ್ಮ ಅಕ್ಕನ ಮೇಲೆ ಸಡನ್ ಆಗಿ ರೈಸ್ ಆಗ್ಬಿಟ್ಟೆ.
ನಮ್ಮ ಅಕ್ಕ ನಾನ್ ಮೊನ್ನೆ ಎಲ್ಲ ಕೆಲಸ ಮಾಡು ಮಾಡು ಅಂತ ಅಂದ್ರೆ ಪಾಪ ಎಲ್ಲ ಮಾಡಿಕ್ಕಿದೀನಿ.
ಅಪ್ಪಂದು ಅಪ್ಪನ ಹತ್ರ ಕೇಳು.
2 ದಿವಸ ಆಯ್ತಾ ಬಟ್ಟೆ ಮಡ್ಚಿ ಅವಳು. ನಾನ್ ಮನೇಲಿದ್ರೆ ಎಲ್ಲ ಬಟ್ಟೆ
ರೀ ಇಲ್ಲಿ ನೋಡಿಲ್ಲಿ.
ಅಲ್ಲ, ಅದು ಬಿಡು, ದಿವ್ಯನು ಹಿಂದೆದು ಮುಂದೆದೆಲ್ಲ ಎತ್ತಾಕ್ಬಿಟ್ಲಲ್ಲ ಅವಳು ನಿನ್ ಮೇಲೆ ಹೇಳ್ಬಿಟ್ಟು.
ಮಡ್ಚಿಕ್ತೀನಿ.
ಹಾ, ನಮ್ಮ ಅಕ್ಕ ಹಿಂದೆದೆಲ್ಲ ಮುಂದೆದೆಲ್ಲ ಎತ್ತಾಕ್ತಾಳೆ, ನೀನೇನೆ ಎತ್ತೆ?
ಯಾವ್ದೇ ತಟ್ಟೆ ಏನಿಲ್ಲ.
ಎಲ್ಲ ಎತ್ತಾಕಿದೆ ನೀನೀಗ.
ನೋಡು ತಲೆ ಕೆರ್ಕೋತೈತೆ, ಓ ಯಾಕಾದ್ರೂ ನಾನು ಇವಳಿಗೆ prank ಮಾಡೋದ್ನೋ, ಇವಳ ಹತ್ರ ಎಲ್ಲ ಉಗಿಸ್ಕೊಂಡೆ ಅಂತ.
ಎಡಗಾಲು ಅನ್ಬಿಟ್ಟಲ್ಲ.
ನಮ್ಮಮ್ಮ ಸಡನ್ ಆಗಿ ಬಟ್ ಏನು ಕಡ್ಡಿ ಏನದು ಚೌಟು.
ಚೌಟು ಚೌಟು.
ಇಷ್ಟು ದಿವಸ ನಾನು ಮೊನ್ನೆ ಎಲ್ಲ ಜಗಳ ಆಡಿದೀನಿ ಗೈಸ್. ಅವಾಗ ಸುಮ್ನೆ ಏನೋ ಮುಚ್ಕೊಂಡ್ ಕುತ್ಕೋ ಅಂತಲ್ಲ ಅನ್ಬಿಟ್ಟು ಇವತ್ತು ಹೊಡಿಯಕ್ ಬಂದ್ಬಿಟ್ಟವ್ರಲ್ಲ ನನಗೆ.
ಸೊ ಫೈನಲಿ ಹೋಗ್ಲಿ prank ಅದ.
ಅದೇ
ದಿವ್ಯಂಗೆ prank ಮಾಡಿದ್ದೀನಿ. ತುಂಬ ಜನ ಕೇಳ್ತಿದ್ರಿ ದಿವ್ಯಾ ಅಕ್ಕಂಗೆ prank ಮಾಡಿ ಅಂತ.
ಅದೇನೋ ಐತಪ್ಪ.
ಸೊ ಫೈನಲಿ prank ಮಾಡಿದೀವಿ. ಸೊ ಅವಳು ಹತ್ತಿದ್ದಾಗಿರ್ಬೋದು, ಅವಳು ಕುಣ್ದಿದ್ದಾಗಿರ್ಬೋದು, ನಮ್ಮ ಅಮ್ಮನ ರೋಷ ಆಗಿರ್ಬೋದು, ಈ ವಿಡಿಯೋದಲ್ಲಿ ಎಲ್ಲದರಲ್ಲೂ ನಾನು ತೋರಿಸಿದ್ದೀನಿ ಕಂಪ್ಲೀಟು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್
ಏನ್ ನಿಜ
ಏ
ಒಂದು ಲೈಕ್ ಶೇರ್.
ಹತ್ತಿರೋದೇ ತೋರ್ಸಿದ್ಯಾ?
ಏನೋ ಐತೆ ನೋಡಮ್ಮ ಬಾಟ್ಲಲ್ಲಿ.
ಹಾಂ, prank ಇದು ವಿಡಿಯೋ ಕಂಪ್ಲೀಟ್ ಇದೆ.
ಏ ಏನೋ ಐತೆ ಬಾಟ್ಲಲ್ಲಿ.
ನೀನು ಹಾಂ ಎಲ್ಲೋ ಇಟ್ಟಿದ್ದೆ ಅದು ನನ್ನ
ಎಲ್ಲಿತ್ತೆ ಫೋನ್ ಎಲ್ಲಿಟ್ಟಿದ್ದೆ?
ಅಮ್ಮ ಬಾಯಿಲೆ
ಏನದು,
ನನ್ಗೆ ಹಂಗೋ ನೀನ್ ಇಲ್ಲಿ.
ಅದೇನೋ
ಅದು ನನ್ನ ಸೀಕ್ರೆಟ್ ಪ್ಲೇಸ್ ಗೈಸ್, ಇವಳು ಗೊತ್ತೇ ಇಲ್ಲ.
ನೋಡಮ್ಮ, ಇದು ಹಾಕೊಂಬಿಟ್ಟು ನೀರು ಕುಡಿತಾವನಮ್ಮ ನಿನ್ ಮಗ.
ಚಿನ್ನಿ ಇದನ್ನೆಲ್ಲ ಹಾಕೊಂಡು ಕುಡಿತಾರ ಬಂಗಾರಿ.
ನಾನು ನಮ್ಮ ಅಕ್ಕ ಇಷ್ಟೊತ್ತವರೆಗೂ ಚೆನ್ನಾಗಿದ್ಲಲ್ಲ, ಇವಾಗ ಏನಾಗೋಯ್ತು ಅನ್ನೋ ಅವಳು ತಿನ್ನಕ್ಕೆಲ್ಲ ತಗೊಂಡ್ಬಂದಿದ್ದೆ ಗೈಸ್ ನಾನು ಇವತ್ತು.
ಏನು ತಂದೆ ಇಲ್ಲ
ವಿಡಿಯೋನ ಕೊನೆ ಗಂಟ ನೋಡಿ ಪ್ಲೀಸ್. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ till then love you all, bye.
ನೋಡು, ಇಲ್ಲೆಲ್ಲ ನೋಡು, ಇಲ್ಲಿ ಇಟ್ಬಿಟ್ಟು.